ಕೆರೆ ಬಸವೇಶ್ವರರನ್ನ ಮನದಲ್ಲಿ ಸ್ಮರಿಸುತ್ತಾ, ನಮ್ಮ ಬಂಡಿಹಾಳ್ ಗ್ರಾಮದ ದೋಸ್ತಿ ದರ್ಬಾರ್ ಗೆಳೆಯರ ಬಳಗದ ಪರವಾಗಿ ಸಮಸ್ತ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಿಕ್ಕೆ ಸಹಕಾರ ನೀಡಿರ್ತಕ್ಕಂತಹ ಎಲ್ಲ ಯುವ ಮಿತ್ರರ ಪರವಾಗಿ, ಹಿರಿಯರ ಪರವಾಗಿ, ಇಲ್ಲಿರ್ತಕ್ಕಂತಹ ಈ ಬಂಡಿಹಾಳ್ ನೆಲದಲ್ಲಿ ಇವತ್ತು ವೀರಯೋಧರಾಗಿ ಇಲ್ಲಿಂದ ಈ ದೇಶ ಸೇವೆಯನ್ನು ಸಲ್ಲಿಸ್ತಕ್ಕಂತಹ ಪ್ರತಿಯೊಬ್ಬ ವೀರ ಯೋಧರಿಗೆ ಮೊಟ್ಟ ಮೊದಲನೇದಾಗಿ ಹ್ಯಾಟ್ಸ್ ಆಫ್ ಅಂತ ಹೇಳ್ತಾ, ನಮ್ಮೆಲ್ಲರಿಗೂ ಕೂಡ ಕೆರೆ ಬಸವೇಶ್ವರ ಜಾತ್ರಾ ಮಹೋತ್ಸವದ ಶುಭಾಶಯಗಳನ್ನ ದೋಸ್ತಿ ದರ್ಬಾರ್ನ ಎಲ್ಲ ಗೆಳೆಯರ ಬಳಗದ ಪರವಾಗಿ ಅರ್ಪಿಸುತ್ತಾ, ಈಗ ಒಂದು ಪ್ರೀತಿಯ ಬಸವೇಶ್ವರನ ಒಂದು ಗೀತೆಯನ್ನ ಒಂದು ನುಡಿ ಹಾಡಿ, ನಂತರದಲ್ಲಿ ವೀರ ಯೋಧರಿಗೆ ಹಾಗೂ ನಮ್ಮ ಎಲ್ಲ ತಾಯಂದರಿಗೆ ಒಂದು ಸಂದೇಶ ನೀಡತಕ್ಕಂಥ ಒಂದು ಹಾಡನ್ನ ಹಾಡೋದ್ರ ಮೂಲಕ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಜೋರಾದ ಚಪ್ಪಾಳೆಯಿಂದ ಈ ಒಂದು ಕಾರ್ಯಕ್ರಮವನ್ನ ಪ್ರಾರಂಭಿಸಿ, ನಾನು ಎಂದಿನಂತೆ ನಿಮ್ಮ ಪ್ರೀತಿಯ ಗಾಯಕ ಬಾದ್ಶಾ ಕಿನ್ನಾಳ್. ನನ್ನ ಜೊತೆಗೆ ಸಾಕಷ್ಟು ಈ ರಾಜ್ಯದಲ್ಲಿ ನುರಿತ ಕಲಾವಿದರು, ನಿಮ್ಮೆಲ್ಲರ ಚಪ್ಪಾಳೆಯ ಶ್ರೀರಕ್ಷೆಯಿಂದ ಬೆಳೆದ ಕಲಾವಿದರು ಈ ವೇದಿಕೆ ಮೇಲೆ ಆಗಮಿಸ್ತಾ ಇದ್ದಾರೆ. ಮೊದಲನೇದಾಗಿ ನಮ್ಮ ದೋಸ್ತಿ ದರ್ಬಾರ್ ಗೆಳೆಯರ ಬಳಗದವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಬಂಡಿಹಾಳ್ ಗ್ರಾಮಕ್ಕೆ ನನಗೆ ಬಹಳಷ್ಟು ಒಂದು ಸಂಬಂಧ. ಯಾಕಂದ್ರೆ 2011-12ರಿಂದ ನನಗೆ ಅತ್ಯುತ್ತಮ ಕಾರ್ಯಕ್ರಮಗಳನ್ನ ನೀಡಿರ್ತಕ್ಕಂಥ ಗ್ರಾಮ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಹಳ ನನಗೆ ಖುಷಿಯಾಗುತ್ತೆ. ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ಇಡೀ ರಾಜ್ಯದಲ್ಲಿ ಬಿಡುವಿಲ್ಲದ ಕಾರ್ಯಕ್ರಮಗಳನ್ನ ನಾವು ನೀಡ್ತಾ ಇದ್ದೇವೆ. ನಿಮ್ಮೆಲ್ಲರ ಪ್ರೋತ್ಸಾಹ, ಅದು ನನ್ನ ಜಿಲ್ಲೆಯ ಪ್ರೋತ್ಸಾಹ ಇದೇ ರೀತಿ ಇರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಈ ಹಾಡನ್ನ ಇಲ್ಲಿ ಕೊಡೋಣ. ಜೋರಾದ ಚಪ್ಪಾಳೆಯಿಂದ ಪ್ರಾರಂಭ ಮಾಡ್ಕೊಳ್ಳಿ.